Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಕಡೆ ಭರತ್ ಅವರು ಆಫೀಸಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಗ್ರೀಷ್ಮ ಅವರು ಕೂಡ ಬರ್ತಾರೆ. ಹಾಗೆ ಭರತ್ ಅಂತ ಹೇಳಿ ಬಂದಿದ್ದ ತಕ್ಷಣವೇ ಏನ್ರಿ ಏನ್ರಿ ನೀವು ಬೈತಿ ಬೆನ್ನತ್ತಿದ್ದು ಬೇತಾಳ್ ಥರ ಆಡ್ತಿದ್ದೀರಾ, ಎಲ್ಲೋದ್ರೂ ಕೂಡ ಹಿಂದೆ ಹಿಂದೆನೇ ಬರ್ತೀರಾ ಅಂದಾಗ, ಅಯ್ಯೋ ಭರತ್ ಯಾಕೆ ಈ ರೀತಿ ಮಾತಾಡ್ತೀರಾ, ನೀವು ಕೆಲಸ ಮಾಡೋಕೆ ಹೇಳಿದ್ರಲ್ಲ ಹೇಳಿದ್ದೀರಲ್ವಾ, ನೋಡಿ ಟ್ಯಾಲಿ ಎಲ್ಲ ಮಾಡಿದ್ದೀನಿ ಅಂದಾಗ, ಓ ಹೌದಾ, ಹಾಗಿದ್ದರೆ ತಗೊಳ್ಳಿ ಈ ಫೈಲ್ಸ್ನ ಫೈಲ್ಸ್ ಇದನ್ನು ಮಧ್ಯಾಹ್ನದೊಳಗಡೆ ಕರೆಕ್ಷನ್ ಮಾಡಿ ನನಗೆ ಹೇಳಬೇಕು. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಪಕ್ಕದಲ್ಲಿ ಇರೋರನ್ನು ಕೇಳಬೇಕು, ನನ್ನ ಹತ್ರ ಮಾತ್ರ ಬರಬಾರ್ದು ಅಂತ ಹೇಳಿ ಅಂದಾಗ, ಅಯ್ಯೋ ಭರತ್ ನಾವಿಬ್ಬರು ಕೂಡ ಕ್ಯಾ ಕಾಂಬಿನೇಷನ್ನಾಗಿ ಕೆಲಸ ಮಾಡುವಂಥದ್ದು ಏನಾದರೂ ಇದ್ದರೆ ಹೇಳಿ, ಅದನ್ನು ನಾನು ಮಾಡ್ತೀನಿ ಅಂತ ಹೇಳಿದಾಗ, ಈ ಕಡೆ ಹೇಳಿದಾಗ ಸಾಕು ಸುಮ್ಮನೆ ಇರಿ ಅಂತ ಹೇಳ್ತಾನೆ. ಮೊದಲು ಮೊದಲು ಮೊದಲುಗಿ ಮೊದಲೋಗಿ ಕೆಲಸ ಮಾಡಿಕೊಂಡು ಬನ್ನಿ ಅಂತ ಹೇಳಿ ಕೋಪ ಮಾಡಿಕೊಂಡು ಹೇಳಿದ ತಕ್ಷಣವೇ ತಕ್ಷಣ ಅದೇ ಟೈಮ್ಗೆ ಈ ಕಡೆ ಸಿಂಚನ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಭರತ್ನೇ ಅರ್ಜೆಂಟಾಗಿ ಬಾ ಅಂತ ಹೇಳಿ ಏನು ಕೆಲಸ ಅಂತ ಹೇಳಿದಾಗ, ಅಯ್ಯೋ ಈ ಗ್ರೀಷ್ಮ ಕಾಲ್ಗೆ ನನಗೆ ಸಾಕಾಗಿ ಹೋಗಿದ್ದೆ, ಸೊಳ್ಳೆ ಸೊಳ್ಳೆ ಹೇಗೆ ಕಿವಿ ಹತ್ರ ಬಂದು ಗೀ ಗೀ ಅನ್ನುತ್ತೋ ಅದೇ ಥರ ಇವರು ಇವರು ಕೂಡ ನನ್ನ ಟಾರ್ಚರ್ ಕೊಡ್ತಾ ಇದ್ದಾರೆ, ಹೇಗಾದರೂ ಮಾಡಿ ಈ ಗ್ರೀಷ್ಮನ ಗ್ರೀಷ್ಮಯಿಂದ ನನ್ನನ್ನು ಕಾಪಾಡು ಅಂತ ಹೇಳಿದಾಗ, ಭರತ್ ಈ ವಿಚಾರಕ್ಕೆ ನನ್ನನ್ನು ಇಲ್ಲಿಗೆ ಬರೋಕೆ ಹೇಳಿದ್ಯಾ ಅಂತ ಅಂತೆಲ್ಲ ಹೇಳ್ತಾಳೆ. ಅಯ್ಯೋ ಆಗಲ್ಲ, ನೀನು ಮನೆ ಮನೆಯಲ್ಲಿದ್ದರೆ ನಿನಗೆ ಬೇಜಾರಾಗುತ್ತೆ, ಯಾರಾದರೂ ಏನಾದರೂ ಮಾತಾಡ್ತಾರೆ, ಅದನ್ನು ನಿನ್ನ ಮನಸ್ಸಿಗೆ ತಗೊಳ್ತೀಯ, ಅದಕ್ಕೆ ಅದೆಲ್ಲ ಆಗಬಾರ್ದು ಅಂತಲೇ ಇಲ್ಲಿಗೆ ಬರೋಕೆ ಹೇಳಿದ್ದು ಅಂತ ಹೇಳಿದಾಗ, ಅಯ್ಯೋ ಇಲ್ಲಿ ಇಲ್ಲಿ ಬಂದ್ರೂ ಕೂಡ ನನಗೆ ತಾನೇ ಏನು ಕೆಲಸ ಇದೆ ಅಂತ ಹೇಳಿ ಸಿಂಚನ ಅವರು ಹೇಳ್ತಾ ಇರ್ತಾರೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಆಗಿರೋ ಕೆಲಸ ನಿನಗಿದೆ ನಿನಗಿದೆ ಬಾ ಅಂತ ಹೇಳಿಬಿಟ್ಟು ಈ ಕಡೆ ಕರ್ಣ ಹತ್ರ ಕರ್ಕೊಂಡು ಹೋಗಿ ಬರ್ತಾನೆ ಭರತ್. ಆಗ ನೋಡು ಅಣ್ಣ, ಆಫೀಸಲ್ಲಿ ಇದ್ರೂ ಕೂಡ ಅತ್ತಿಗೆ ಬಗ್ಗೆನೇ ಯೋಚನೆ ಯೋಚನೆ ಮಾಡ್ತಾ ಇದ್ದಾನೆ. ಅಲ್ಲಿ ಅತ್ತಿಗೆ ನೋಡಿದರೆ ಈ ಥರ ಇರ್ತಾರೆ, ಅವರಲ್ಲಿ ಇವರಲ್ಲಿ ಅನ್ನೋ ಥರ ಇಬ್ರಿಗೂ ಕೂಡ ಮದುವೆ ಆಗಿದೆ. ಆದರೆ ಇಬ್ಬರು ಕೂಡ ಪ್ರೀತಿ ನೋ ಮಾಡ್ತಾ ಇಲ್ಲ. ಅಣ್ಣ ಅಂತೂ ಅತ್ತಿಗೆನ ತುಂಬ ಇಷ್ಟಪಡ್ತಾ ಇದ್ದಾನೆ, ಆದರೆ ಅವ್ರ ಪ್ರೀತಿನ ಹೇಳ್ಕೊಳ್ಳೋಕೆ ರೆಡಿ ಇಲ್ಲ. ಇನ್ನು ಈ ಇನ್ನು ಅದಕ್ಕೆ ಅಂತ ಅತ್ತಿಗೆ ಅಂತೂ ಅಣ್ಣನ ಮೇಲೆ ಪ್ರೀತಿನೇ ಇಟ್ಟಿಲ್ಲ. ಹೇಗಾದರೂ ಮಾಡಿ ಇಬ್ಬರು ಕೂಡ ಪ್ರೀತಿ ಮಾಡೋ ಹಾಗೆ ಮಾಡಬೇಕು. ಈ ಕೆಲಸ ನೀನೇ ಮಾಡಬೇಕು ಸಿಂಚು, ಯಾಕೆ ಅಂದರೆ ಅವರಿಬ್ಬರು ಮದುವೆ ಆಗೋಕೆ ಕಾರಣನೇ ನೀನು. ಹಾಗೆ ಇವಾಗ ಅವರಿಬ್ಬರು ಲವ್ ಮಾಡೋಕೆ ನೀನೇ ಹೆಲ್ಪ್ ಮಾಡಬೇಕು ಅಂತ ಹೇಳಿದಾಗ ಭರತ್ ಏನು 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 ಮಾತಾಡ್ತಾ ಇದ್ದೀಯ ನೀನು, ನಾನೇನು ತಾನೇ ಮಾಡೋದಕ್ಕಾಗತ್ತೆ ಅಂದಾಗ ಏನಾದರೂ ಮಾಡು ಸಿಂಚು ಅಂತ ಹೇಳ್ತಾನೆ. ಆಗ ಹೌದು ಭರತ್, ನೀನು ಹೇಳೋದು ನೀನು ಹೇಳೋದು ಕೂಡ ಕರೆಕ್ಟಾಗಿ ಇದೆ, ಹೇಗಾದರೂ ಮಾಡಿ ಅವರಿಬ್ಬರು ಒಂದಾಗೋ ಥರ ಮಾಡಬೇಕು ಅಂತ ಹೇಳ್ತಾಳೆ. ಹೌದು, ನನಗಂತೂ ಅಣ್ಣನ ನೋಡೋಕೆ ಆಗ್ತಾಯಿಲ್ಲ, ಆದಷ್ಟು ಬೇಗನೆ ಈ ಕೆಲಸನ ಮಾಡು ಅಂತ ಹೇಳ್ತಾನೆ ಭರತ್. ಅದೇ ಟೈಮ್ಗೆ ಮತ್ತೆ ಗ್ರೀಷ್ಮ ಕೂಡ ಬರ್ತಾಳೆ. ಹೇಳ್ತಾಳೆ, ಹೌದು ನನಗಂತೂ ಅಣ್ಣನ ನೋಡೋಕ್ಕೆ ಆಗ್ತಾಯಿಲ್ಲ, ಆದಷ್ಟು ಬೇಗ ಈ ಈ ಕೆಲಸನ ಮಾಡು ಅಂತ ಹೇಳ್ತಾನೆ ಭರತ್. ಆಗ ಅದೇ ಟೈಮ್ಗೆ ಅಲ್ಲಿ ಮತ್ತೆ ಗ್ರೀಷ್ಮ ಕೂಡ ಬರ್ತಾಳೆ. ಬಂದಿದ್ದ ತಕ್ಷಣವೇ ಭರತ್, ನನಗೆ ಕೆಲವೊಂದು ಡೌಟ್ಸ್ ಇದ್ದಾವೆ, ಅರ್ಥ ಆಗ್ತಾ ಇಲ್ಲ, ಹೇಳ್ಕೊಡ್ತೀಯಾ ಹೇಳ್ಕೊಡ್ತೀರಾ ಅಂದಾಗ ಡೌಟ್ಸ್ ಬಂದರೆ ಪಕ್ಕದಲ್ಲಿ ಇರೋರನ್ನ ಇರೋರನ್ನ ಕೇಳಿ ಅಂತ ಹೇಳಿದ್ದೆ ತಾನೇ, ಮತ್ತೆ ಯಾಕ್ರಿ ನನ್ನ ಹತ್ರ ಬಂದಿದ್ದೀರಾ ಅಂದಾಗ ನಾನು ಯಾರನ್ನು ಜಾಸ್ತಿ ಇಷ್ಟಪಡೋ ಪಡ್ತೀನೋ ಅವರು ಹೇಳ್ಕೊಟ್ರೆ ನನಗೆ ಅರ್ಥ ಆಗೋದು ಅಂತ ಹೇಳ್ತಾಳೆ. ಆಗ ಅಯ್ಯೋ ನೀವೇನ್ರೀ ಬೇತಾಳ ಥರ ಬೆನ್ನಿಗೆ ಬಿದ್ದಿದ್ದೀರಾ ಅಂತ ಕಾಡ್ತಾ ಇದ್ದೀರಾ ಅಂದಾಗ ಭರತ್ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಅದೇ ಟೈಮ್ಗೆ ಈ ಕಡೆ ಬಂದುಬಿಟ್ಟು ಭರತ್ ಬೇಗ ಬಾ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಹೋಗಿ ಹೋಗ್ಬಿಡ್ತಾಳೆ. ಅಲ್ಲ ಅಲ್ಲ ಇವಳಿಗೆ ಒಂದು ಸ್ವಲ್ಪನೂ ಕೂಡ ಗೊತ್ತಿಲ್ವಾ, ನೋಡು ನನ್ನ ಭರತ್ ನನ್ನ ಭರತ್ನ ಯಾವ ರೀತಿ ಎಳ್ಕೊಂಡು ಹೋಗ್ತಾಳೆ, ಅಲ್ಲ ಗಂಡಸ್ರ ಹತ್ರ ಹೇಗಿರಬೇಕು ಅಂತ ಇವಳಿಗಂತೂ ಗೊತ್ತೇ ಇಲ್ಲ ಅನಿಸುತ್ತೆ. ಇನ್ನು ಭರತ್ ಅಂತೂ ಅವಳು ಕರೆದಿದ್ದ ತಕ್ಷಣ ಕರೆದಿದ್ದ ತಕ್ಷಣ ಹಾಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಅದೇ ಟೈಮ್ಗೆ ನಿಮಗೆ ಕರ್ಣ ಕೂಡ ಬರ್ತ ಇಲ್ಲಿಗೆ ಕರ್ಣ ಕೂಡ ಬರ್ತಾನೆ. ಏನಾಯಿತು ಗ್ರೀಷ್ಮ, ಮುಖ ಯಾಕೆ ಈ ರೀತಿ ಮಾಡ್ಕೊಂಡಿದ್ದೀರಾ ಅಂದಾಗ ಭರತ್ ನನಗೆ ಏನಂದರು, ಭರತ್ ನಿನ್ನ ನನಗೆ ಏನಂದರು ಗೊತ್ತಾ, ಬೆನ್ನತ್ತಿದ ಬೇತಾಳ ಅಂತ ಅಂದರು, ನಿನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ನನಗೆ ಅಂತ ಹೇಳಿ ಅಂದಾಗ ಈ ಕಡೆ ಕರ್ಣ ಅಂತೂ ನನ್ ನಗ್ತಾ ನಗ್ತಾ ಇರ್ತಾನೆ. ಏನು ಅದಕ್ಕೆಲ್ಲ ಯಾರಾದರೂ ಬೇಜಾರು ಮಾಡ್ಕೋತಾರ ಮಾಡ್ಕೊಳ್ತಾರ, ನೀನು ವಿಕ್ರಮಾದಿತ್ಯ ಬೇತಾಳದ ಕತೆ ಕೇಳಿಲ್ವಾ ಅಂದಾಗ ಇಲ್ಲ ಅಂತ ಹೇಳ್ತಾಳೆ. ಆಗ ನೋಡು ವಿಕ್ರಮಾದಿತ್ಯ ಎಲ್ಲಿರ್ತಾನೋ ಅಲ್ಲಿ ಬೇತಾಳ ಇರ್ತಾನೆ, ಅಲ್ಲೇ ಇರುತ್ತೆ. ಅಕಸ್ಮಾತ್ ಅದು ಮರದತ್ತ ಮರದತ್ತ ಹೋದ್ರೂ ಕೂಡ ವಿಕ್ರಮಾದಿತ್ಯನು ಹೋಗಿ ಅದನ್ನು ಬೆನ್ನ ಮೇಲೇ ಕೂರಿಸ್ಕೊಳ್ತಾನೆ. ಅಷ್ಟು ಪ್ರೀತಿ ಅವರ ನಡುವೆ ಇತ್ತು. ಇನ್ನು ಭರತ್ ಮ ಭರತ್ ಇಲ್ಲಿ ವಿಕ್ರಮಾದಿತ್ಯ ಹಾಗೆ ನೀ ಆದರೆ ನೀನು ಬೇತಾಳ ಅಷ್ಟೇ ಅಂತ ಹೇಳ್ತಾನೆ. ಆಗ ಭರತ್.
ಇಂಟರ್ಯಾಕ್ಟ್ ಆಗ ಆಗಿ ನೀನು ಜೊತೆಯಲ್ಲಿ ಇರಬೇಕು, ಆವಾಗಲೇ ನನಗೆ ಖುಷಿಯಾಗೋದು ಅಂತ ಹೇಳ್ತಾ ಹೇಳ್ತಾ ಇದ್ದೇನೆ. ನೀನು ಇದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಗ್ರೀಷ್ಮ ಅಂದಾಗ, ಅಯ್ಯೋ ಭರತ್ ನನ್ನನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ಗೊತ್ತಾದರೆ ಸಾಕು, ನಾನು ಅವರಿಗೋಸ್ಕರನೇ ಬೇತಾಳ ಥರ ಆಗೋದು ರೆಡಿ, ಪಾತಾಳ ಆಗೋಕ್ಕೂ ರೆಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ಗ್ರೀಷ್ಮರು. ಅಯ್ಯೋ ಎಷ್ಟು ಕ್ಯೂಟಾಗಿ ಮಾತಾಡ್ತಿದ್ದೀರಾ ಅಂತ ಹೇಳಿ ಹೇಳಿ ಹೇಳಿಬಿಟ್ಟು ಕರ್ಣ ಮಾತ್ರ ಮನಸ್ಸಲ್ಲೇ ನನ್ನ ಮತ್ತೆ ಸಾಹಿತ್ಯ ನಡುವೆ ಇಷ್ಟು ಎಷ್ಟೆಲ್ಲ ಆಟ ಆಡ್ತಿ ಆಡ್ತಿದ್ಯಾ ಅಲ್ವಾ, ಈ ಕ್ಯೂಟ್ ಬೇಬಿನ ಅದು ಹೇಗೆ ಹ್ಯಾಂಡಲ್ ಮಾಡ್ತೀಯಾ ಅಂತ ನಾನು ನೋಡ್ತೀನಿ ಅಂತ ಕರ್ಣ ಅವರು ನಗ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಸಿಂಚನ ಕೂಡ ಪ್ಲಾನ್ನ ಇಲ್ಲಿ ಭರತ್ ಮುಂದೆ ಹೇಳ್ತಾಳೆ. ಆಗ ನೀನು ಹೇಳ್ತಾ ಇರೋದು ವರ್ಕ್ ಆಗುತ್ತಾ ಅಂತ ಭರತ್ ಅವ್ರು ಕೇಳಿದಾಗ ಪಕ್ಕಾ ಆಗುತ್ತೆ ಭರತ್, ಯಾಕೆ ಅಂದರೆ ಹುಡುಗಿರ ಮನಸ್ಸು ಯಾವ ರೀತಿ ಇರುತ್ತೆ ಅಂದರೆ ಯಾವುದಕ್ಕೂ ರಿಯಾಕ್ಟ್ ಆಗ ರಿಯಾಕ್ಟ್ ಮಾಡದೆ ಮಾಡುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ಅದೇ ಟೈಮ್ಗೆ ಅಲ್ಲಿಗೆ ಮತ್ತು ಅಲ್ಲಿಗೆ ಗ್ರೀಷ್ಮ ಬರ್ತಾಳೆ. ಹಾಗೆ ಅಯ್ಯೋ ಏನ್ರಿ ನೀವು ನಾನು ಕೊಟ್ಟಿರೋ ಕೆಲಸ ಮಾಡೋದು ಬಿಟ್ಟು ಏನ್ರಿ ಮಾಡ್ತಾಯಿದ್ದೀರಾ ಅಂದಾಗ, ಅಯ್ಯೋ ನೀನು ಬೇತಾಳ ಅಂತ ಹೇಳ್ದಲ್ಲ ಹೇಳ್ದೆ ಅಲ್ವಾ, ಅದನ್ನು ನಾನು ಕೇಳಿಸ್ಕೊಂಡು ನನಗಂತೂ ತುಂಬಾ ಖುಷಿ ಆಗ್ತೈತೆ. ಏನು ಏನು ಖುಷಿ ಆಯಿತಾ ಆಯಿತು ಅಂತ ಹೇಳಿ ಭರತ್ ಅವರು ಶಾಕ್ ಆದಾಗ, ಹೌದು ನೀವು ವಿಕ್ರಮಾದಿತ್ಯ, ಆದರೆ ನಾನು ಬೇತಾಳ ಅಲ್ವಾ, ನಮ್ಮಿಬ್ಬರ ನಡುವೆ ಎಷ್ಟು ಕನೆಕ್ಷನ್ ಇದೆ ಅಲ್ವಾ ಅಂದಾಗ, ಅಯ್ಯೋ ನೀವು ಆ ರೂಟಲ್ಲಿ ಬರ್ತಾಯಿದ್ದೀರಾ ಅಂತ ಮತ್ತೆ ತಲೆ ಕೆ ಕೆಟ್ಟೋಗ್ಬಿಡುತ್ತೆ. ಅದನ್ನು ನೋಡಿಬಿಟ್ಟು ಕರ್ಣ ನಗ್ತಾ ಇರ್ತಾನೆ. ಹಾಗೆ ಈ ಕಡೆ ಇನ್ನು ಸಿಂಚನ ಕೂಡ ಫ್ರೆಂಡ್ನ ಫ್ರೆಂಡ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ನಮ್ರ ನಮ್ರತ ಕೂಡ ಬರ್ತಾಳೆ. ನಮ್ರತನ ನೋಡಿ ಆಫೀಸ್ಗೆ ಬರ್ತಾಳೆ. ಬಂದಿದ ತಕ್ಷಣವೇ ನಮ್ರತನ ಕ್ಯಾಬಿನ್ಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದು ಸಿಂಚನ ಏನೇನು ಮಾಡಬೇಕು ಅಂತ ಹೇ ಎಲ್ಲ ಎಲ್ಲವನ್ನು ಕೂಡ ನಮ್ರತಗೆ ಹೇಳ್ಕೊಡ್ತಾಳೆ. ಹಾಗೆ ಅಲ್ಲ ಅಲ್ಲ ಪ್ಲಾನ್ ಏನೋ ಸರಿ ಚೆನ್ನಾಗಿದೆ, ಆದರೆ ಇದರಿಂದ ನನಗೇನು ಪ್ರಾಬ್ಲಮ್ ಇಲ್ಲ ತಾನೇ, ಆಗೋದಿಲ್ಲ ಅಲ್ವಾ ಅಂದಾಗ, ಅಯ್ಯೋ ಆ ರೀತಿ ನಾನು ಪ್ರಾಬ್ಲಮ್ ಆಗೋದಕ್ಕೆ ಬಿಡಲ್ಲ ಅಂತ ಹೇಳಿ ನಿನ್ನ ಜೊತೆ ನಾನು ಭರತ್ ಇಬ್ಬರು ಇರ್ತೀವಿ ಅಂತ ಹೇಳ್ತಾಳೆ. ಆಗ ಅದೇ ಟೈಮ್ಗೆ ಭರತ್ ಕೂಡ ಅಲ್ಲಿಗೆ ಬರ್ತಾನೆ. ಬಂದಿದ ತಕ್ಷಣವೇ ಸಿಂಚನ ಕೂಡ ಎಲ್ಲ ರೆಡಿ ತಾನೇ, ಅದಕ್ಕೆ ಅತ್ತಿಗೆ ಈಗ ಆಲ್ರೆಡಿ ಬಂದಿದ್ದಾರೆ, ಇವಾಗ ಕರ್ಣ ಅಣ್ಣನ ಹತ್ರ ಹೋಗ್ತಾರೆ. ಎಲ್ಲ ರೆಡಿ ರೆಡಿ ತಾನೇ ಅಂದಾಗ, ಹೌದು ಹೌದು ನಮ್ರತ, ನೀನು ಬೇಗ ಹೋಗು ಹೋಗೋಣ, ಇರೋ ಜಾಗದಲ್ಲಿ ಇರು, ಸಾಹಿತ್ಯ ಬರ್ತಾ ಇದ್ದಾರೆ ಅಂದಾಗ ನಮ್ರತಾ ಅವರು ಕೂಡ ಇಲ್ಲಿ ಕರ್ಣ ಜಾಗಕ್ಕೆ ಬರ್ತಾಳೆ. ಹಾಗೆ ಭರತ್ ಕರ್ಣ ಹತ್ರ ಬಂದುಬಿಟ್ಟು, ಅಣ್ಣ ನನಗೆ ಗೊತ್ತಿರೋರ ಒಬ್ಬರಿಗೆ ಕೆಲಸ ಬೇಕಿತ್ತು, ನೀನು ಅವರನ್ನು ಸ್ವಲ್ಪ ಮಾತಾಡಿಸ್ತೀಯಾ, ಮಾತಾಡಿಸು ಅಂತ ಹೇಳಿದಾಗ, ಅಯ್ಯೋ ಭರತ್ ಅದರಲ್ಲೇನಿದೆ, ನೀನು ತಾನೇ ಆಫರ್ ಮಾಡಿದ ರೆಫರ್ ಮಾಡ್ತಾ ಇರೋದು, ಜಾಯಿನ್ ಆಗಿ ಆಗಕ್ಕೆ ಹೇಳು ಅಂತ ಹೇಳ್ತಾನೆ. ಅಣ್ಣ ಆದರೂ ಕೂಡ ನಿನ್ನ ಒಂದು ಸಲ ಅವ್ರ ಹತ್ರ ಮಾತಾಡು ಅಂತ ಹೇಳಿದಾಗ ಸರಿ ಆಯಿತು ಕಳಿಸು ಅಂತ ಹೇಳ್ತಾನೆ. ಅದೇ ಟೈಮ್ಗೆ ನಮ್ರತಾ ಕೂಡ ಅಲ್ಲಿಗೆ ಬರ್ತಾರೆ. ಇಲ್ಲಿ ಕರ್ಣ ಹತ್ರ ಬರ್ತಾಳೆ. ಆಗ ಇನ್ನು ಸಾಹಿತ್ಯ ಕೂಡ ಆಫೀಸಲ್ಲಿ ಎಲ್ಲರ ಹತ್ರನೂ ಕೂಡ ಮಾತಾಡಿಕೊಂಡು ಕ್ಯಾಬಿನ್ ಹತ್ರ ಬರ್ತಾರೆ. ಮಾತಾಡಿಕೊಂಡು ಕ್ಯಾಬಿನ್ ಹತ್ರ ಬಂದು ನಿಂತ್ಕೊಳ್ತಾಳೆ. ಆಗ ನೋಡಿ, ನಿಮ್ಮನ್ನು ಭರತ್ ರೆಫರ್ ಮಾಡಿರೋದು, ಹಾಗಾಗಿ ನಾಳೆ ನಾಳೆಯಿಂದಲೇ ನೀವು ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಇರ್ತಾನೆ ಕರ್ಣ. ಆವಾಗ ಬಂದಿದ್ದೀನಿ ತಾನೇ, ಇವತ್ತಿಂದನೇ ನಾನು ಕೆಲಸ ಶುರು ಮಾಡ್ತೀನಿ ಅಂದಾಗ ಓಕೆ ಆಲ್ the best ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಶೇಕ್ ಹ್ಯಾಂಡ್ ಮಾಡ್ತಾ ಇರ್ತಾರೆ. ಆಗ ಅದನ್ನು ಸಾಹಿತ್ಯ ಅವರು ಕೂಡ ನೋಡಿ ನೋಡಿಬಿಡ್ತಾಳೆ. ಹಾಗೆ ಅವಳಂತೂ ತುಂಬಾ ಕೈನ ಬಿಡ್ತಾ ಇರಲ್ಲ. ಅದನ್ನು ನೋಡಿಬಿಟ್ಟು ಸಾಹಿತ್ಯಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಕೋಪ ಕೋಪ ಬಂದುಬಿಟ್ಟು ಬಾಯ್ ಕರ್ಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಹೊರಟೋಗ್ತಾ ಇರಬೇಕಾದ್ರೆ, ಅಯ್ಯೋ ಸಾಹಿತ್ಯ, ನೀವು ನೀವಿವಾಗ ಬಂದ್ರಿ, ಏನು ಸಡನ್ನಾಗಿ ಆಫೀಸಿಗೆ ಎಂಟ್ರಿ ಕೊಟ್ಟಿದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಪಾಪ ನಿಮಗೆ ತುಂಬ ಡಿಸ್ಟರ್ಬ್ ಆಯ್ತೇನೋ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಸಾಹಿತ್ಯ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.